ಹೊಸಪೇಟೆಯಲ್ಲಿ ಕೃಷ್ಣರಾಜು ಎಂದರೆ ಎಲ್ಲರಿಗೂ ಇಷ್ಟವೇ. ಅವನು ವಿನಯ ವಿಧೇಯತೆ ಇರುವ ವ್ಯಕ್ತಿ. ಅವನ ಹೆಂಡತಿ ಸುಮಿತ್ರಾ ಕೂಡ ಗಂಡನ ಹೆಜ್ಜೆಯಲ್ಲಿ ನಡೆಯುತ್ತಾಳೆ. ಆ ದಂಪತಿಗಳ ಮುದ್ದಿನ ಮಗಳು ನಂದಿನಿ. ಏನ್ರಿ, ಈ ದಿನ ತಿನ್ನೋದಕ್ಕೆ ಏನೂ ಇಲ್ಲ ರೀ. ತರಕಾರಿ ಕೂಡ ಇಲ್ಲ. ಗಂಜಿ ಕಾಯಿಸ್ಕೊಡೋಣ ಅಂದರೆ ಅಕ್ಕಿ ನುಚ್ಚು ಕೂಡ ಇಲ್ಲ. ಏನು ಮಾಡೋದು ಅರ್ಥ ಆಗ್ತಾ ಇಲ್ಲ ರೀ.
ನಾನು ಏನು ಮಾಡಲಿ ಸುಮಿತ್ರ? ಆ ದೇವರು ನಮಗೆ ಯಾಕಿಷ್ಟು ಕಷ್ಟ ಕೊಡ್ತಿದ್ದಾನೋ ಏನೋ. ನಾವು ಏನು ಪಾಪ ಮಾಡಿದ್ದೀವಿ ಅಂತ ಹಸಿ ಕಂದಮ್ಮ ಕೂಡ ನಮ್ಮ ನೋವನ್ನು ಅನುಭವಿಸುತ್ತಿದ್ದಾಳೆ. ಈ ಸಲ ಸಾಲ ಕೂಡ ಹೆಚ್ಚಾಗ್ತಾ ಇದೆ. ವ್ಯವಸಾಯ ಬೇರೆ ಅಷ್ಟಾಗಿ ಬರಲಿಲ್ಲ. ಮನೆಯಲ್ಲಿ ತಿನ್ನೋಕೆ ಧಾನ್ಯ ಕಾಳುಗಳು ಏನೂ ಇಲ್ಲ. ನನಗಂತೂ ಸತ್ತು ಹೋಗಬೇಕು ಅನ್ನಿಸ್ತಾ ಇದೆ.
ಏನ್ರಿ, ನೀವು ಇಷ್ಟು ದುಃಖ ಪಟ್ಟರೆ ಹೇಗೆ? ಕುಟುಂಬಕ್ಕೆ ನೀವೇ ದಿಕ್ಕು. ನೀವೇ ಕಣ್ಣೀರು ಹಾಕಿದರೆ ಹೇಗೆ? ನಾವು ತಿನ್ನದಿದ್ದರೂ ಪರವಾಗಿಲ್ಲ, ನಮ್ಮ ಮಗಳ ಹೊಟ್ಟೆ ತುಂಬಿಸಲು ಏನೋ ಒಂದು ಮಾಡಬೇಕು ಅಲ್ವಾ?
ಈ ಊರಲ್ಲಿ ನನಗೆ ಗೌರವ ಇದೆ. ಆದರೆ ಆ ಗೌರವ ಸಾಲ ಮಾಡಿರೋದ್ರಿಂದ ವಿಪರೀತವಾಗಿ ಹಾಳಾಗಿದೆ. ವ್ಯವಸಾಯದಲ್ಲಿ ನಷ್ಟ ಬಂದಿದ್ದರಿಂದ ಬದುಕು ಭಯಪಡುತ್ತಿದೆ. ಹೊಟ್ಟೆಗಿಲ್ಲದೆ ಕುಟುಂಬ ಭಯಪಡ್ತಾ ಇದೆ. ನಮ್ಮ ಶತ್ರುಗೂ ಕೂಡ ಈ ಪರಿಸ್ಥಿತಿ ಬರಬಾರದು.
ಪೂಜಾರಿ ಅವರೇ, ನಿಮಗೆ ಪುಣ್ಯ ಬರುತ್ತೆ, ಸ್ವಲ್ಪ ಪ್ರಸಾದ ಕೊಡಿ. ಮನೆಯಲ್ಲಿ ನಮ್ಮ ಅಪ್ಪ ಅಮ್ಮ ಹಸಿವಿನಿಂದ ಇದ್ದಾರೆ. ಇನ್ನೂ ಸ್ವಲ್ಪ ಪ್ರಸಾದ ಕೊಡಿ. ನಿಮಗೆ ಕೈ ಮುಗಿತೀನಿ, ಪ್ರಸಾದ ಕೊಡಿ.
ನಂದಿನಿ, ಏನಮ್ಮ ಮಾಡ್ತಾ ಇದ್ದೀಯ ನೀನು? ಮೊದಲು ಮನೆಗೆ ನಡಿ.
ಅಪ್ಪ, ಅದು ನೀವು ಹಸಿವಿನಿಂದ ಇದ್ದೀರಲ್ಲ, ಅದಕ್ಕೆ ಪ್ರಸಾದ ಕೇಳೋಣ ಅಂತ ಬಂದೆ.
ಇನ್ನು ಒಂದು ಕ್ಷಣ ಇಲ್ಲೇ ಇದ್ರೆ ನಾನು ಏನು ಮಾಡ್ತೀನೋ ನನಗೆ ತಿಳಿಯದು. ಬಾ.
ಏನಾಯ್ತಮ್ಮ, ಯಾಕೆ ಅಳ್ತಾ ಇದ್ದೀಯಾ?
ನೋಡು ಸುಮಿತ್ರಾ, ನಿನ್ನ ಮಗಳು ನಮಗಾಗಿ ಪ್ರಸಾದವನ್ನು ಭಿಕ್ಷೆ ಬೇಡುತ್ತಿದ್ದಾಳೆ. ಅದನ್ನು ನೋಡಿ ನನಗೆ ಎಷ್ಟು ನೋವಾಯಿತು ಗೊತ್ತಾ?
ಏನಮ್ಮ, ನೀನು ಹಾಗೆ ಮಾಡೋದಾ? ಅಮ್ಮ, ನೀನು ಅಪ್ಪ ಮಾತಾಡೋದು ನಾನು ಕೇಳಿಸ್ಕೊಂಡೆ. ನಿಮಗಾಗಿ ಪ್ರಸಾದ ತಂದರೆ ಈ ದಿನ ನಿಮ್ಮ ಹೊಟ್ಟೆ ತುಂಬಿಸಿಕೊಳ್ಳಬಹುದು ಅಂತ ಗುಡಿಗೆ ಹೋದ್ನಮ್ಮ. ತಗೊಳ್ಳಿ ನೀರು. ಇವತ್ತು ನೀರು ಕುಡ್ದೆ ಹೊಟ್ಟೆ ತುಂಬಿಸ್ಕೊಂಡು ಮಲಗಬೇಕು. ಅಪ್ಪ, ಅಮ್ಮನ ಮೈ ತುಂಬ ಸುಡ್ತಾ ಇದೆ. ಅಮ್ಮ ಏನು ಮಾತಾಡ್ತಾ ಇಲ್ಲ. ನನಗೇಕೋ ತುಂಬ ಭಯವಾಗ್ತಾ ಇದೆ ಅಪ್ಪ.
ಸುಮಿತ್ರಾ, ನಡಿ, ಆಸ್ಪತ್ರೆಗೆ ಹೋಗೋಣ. ನಿನಗೆ ತುಂಬ ಜ್ವರ ಬಂದಿದೆ. ಆಗ್ತಿದ್ಯಮ್ಮ ನಿನಗೆ?
ಡಾಕ್ಟ್ರೇ, ನಿನ್ನೆಯಿಂದ ಯಾಕೋ ತುಂಬ ಜ್ವರ ಬರ್ತಾ ಇದೆ.
ಅಯ್ಯೋ, ಅಷ್ಟೇನಾ? ಡೋಲೋ 650 ಮಾತ್ರೆ ತಗೋ, ಎಲ್ಲ ಸರಿ ಹೋಗುತ್ತೆ.
ಅಯ್ಯೋ, ಇದನ್ನು ಕೇಳಕ್ಕೆ ಅಲ್ಲಿಂದ ಬರಬೇಕಾಗಿತ್ತಾ?
ನಡಿ ಸುಮಿತ್ರಾ, ಮನೆಗೆ ಹೋಗೋಣ, ಟೈಮ್ ಆಗುತ್ತೆ. ಮಗಳು ಬೇರೆ ಒಬ್ಬಳೇ ಇದ್ದಾಳೆ. ನಾವು ಏನು ಪಾಪ ಮಾಡಿದ್ದೀವಿ ಭಾಗ್ಯ? ಆ ದೇವರಿಗೆ ನಮ್ಮ ಮೇಲೆ ಕರುಣೆ ಕೂಡ ಇಲ್ವಲ್ಲ. ನಮ್ಮ ಹತ್ತಿರ ಲೆಕ್ಕವಿಲ್ಲದಷ್ಟು ದುಡ್ಡಿದೆ, ತಲತಲಾಂತರಕ್ಕೂ ಕರಗಿ ಹೋಗದ ಆಸ್ತಿ ಇದೆ. ಆದರೆ ಏನು ಮಾಡೋದು, ಮಕ್ಕಳು ಮಾತ್ರ ಆಗ್ತಿಲ್ಲ. ಹುಟ್ಟಿದ ಮಕ್ಕಳು ಕೂಡ ಸತ್ತು ಹೋಗ್ತಾವೆ. ನಮಗೆ ಮಕ್ಕಳನ್ನಾಡಿಸುವ ಅದೃಷ್ಟವಿಲ್ಲ ಅನಿಸುತ್ತೆ. ಸುಮಿತ್ರಾ, ಅಲ್ಲಿ ನೋಡು, ಅವರು ಏನಕ್ಕೆ ದುಃಖ ಪಡುತ್ತಿದ್ದಾರೆ? ಅವರಿಗೆ ಮಕ್ಕಳಿಲ್ಲ, ಲೆಕ್ಕವಿಲ್ಲದಷ್ಟು ಆಸ್ತಿ ಇದೆ, ನಮಗೆ ತಿನ್ನೋದಕ್ಕೂ ಗತಿ ಇಲ್ಲ. ನಮ್ಮ ಮಗಳು ನಂದಿನಿಯನ್ನು ಅವರಿಗೆ ದತ್ತು ಕೊಟ್ಟರೆ ಸಂತೋಷವಾಗಿರ್ತಾಳೆ. ನೀನು ಏನಂತೀಯಾ?
ನೀವು ಹೇಳಿದ್ದು ನಿಜವೇ ಸರಿ. ನಮ್ಮ ಮಗಳು ಬಡತನದಲ್ಲಿ ಬದುಕುವುದು ಇಷ್ಟವಿಲ್ಲ. ಅವರ ಮನೆಗೆ ಹೋದರೆ ಸುಖವಾಗಿ ಸಂತೋಷವಾಗಿರುತ್ತಾಳೆ, ಚೆನ್ನಾಗಿ ಓದ್ಕೋತಾಳೆ, ಅವಳಾದರೂ ಸಂತೋಷವಾಗಿ ಇರಬಹುದು. ನೀವು ಹೋಗಿ ಅವರನ್ನು ಒಂದು ಸಲ ಕೇಳಿ ನೋಡಿ, ಅವರು ದತ್ತುಗೆ ತಗೊಳ್ತಾರೋ ಇಲ್ವೋ ಗೊತ್ತಿಲ್ವಲ್ಲ. ಹೋಗಿ ತಿಳ್ಕೊಂಡು ಬನ್ನಿ.
ಅಯ್ಯ, ನಮಸ್ಕಾರ ಸ್ವಾಮಿ. ನನ್ನ ಮಗಳು ಚಂದಮಾಮ ಹಾಗೆ ಹೊಳಿತಿದ್ದಾಳೆ, ಆದರೆ ಬೆಳದಿಂಗಳು ಮಾತ್ರ ಇಲ್ಲ. ನಮ್ಮ ಜೊತೆ ಬಡತನದಲ್ಲೇ ಒದ್ದಾಡ್ತಿದ್ದಾಳೆ, ಕಷ್ಟದಲ್ಲಿ ಬದುಕ್ತಿದ್ದಾಳೆ. ನಿಮಗೆ ಮಕ್ಕಳು ಇಲ್ಲವೆಂಬುದು ತಿಳಿದುಕೊಂಡೆ. ನೀವು ನನ್ನ ಮಗಳನ್ನು ದತ್ತುಗೆ ತಗೊಳ್ತೀರಾ? ನಮ್ಮ ಮಗಳನ್ನು ಚೆನ್ನಾಗಿ ನೋಡಿಕೊಂಡು ಅವಳ ಜೀವನಕ್ಕೆ ಬೆಳಕು ಕೊಡುತ್ತೀರಾ? ಆಯಿತು ಸರಿ, ನಿಮ್ಮ ಮಗಳನ್ನು ನಾವು ದತ್ತುಗೆ ತಗೊಳ್ತೀವಿ. ನಡೀರಿ, ನಿಮ್ಮ ಮಗಳನ್ನು ಒಮ್ಮೆ ನೋಡಬೇಕು ನಾನು. ಅಮ್ಮ ನಂದಿನಿ, ನಮ್ಮ ಮನೆಗೆ ಯಾರು ಬಂದಿದ್ದಾರೆ ನೋಡು.
ಯಾರಪ್ಪ ಇವರು?
ನಿನ್ನ ದತ್ತು ತಗೊಳ್ಳಕ್ಕೆ ಬಂದಿದ್ದಾರಮ್ಮ. ನೀನು ಅಂದರೆ ಅವರಿಗೆ ಬಹಳ ಇಷ್ಟ. ಇನ್ನು ಮೇಲೆ ನೀನು ಇಲ್ಲಿ ಮನೆಯಲ್ಲಿ ಇರಬಾರದು. ಈ ಮನೆಯಲ್ಲಿ ಇರುವ ಅಗತ್ಯವಿಲ್ಲ. ಹಸಿವಿನಿಂದ ಬದುಕುವ ಸಮಸ್ಯೆ ಇಲ್ಲ ನಿನಗೆ. ನಿನಗೆ ಏನು ಬೇಕಾದರೂ ಸಿಗುತ್ತದಮ್ಮ.
ನೀನು ಸುಖವಾಗಿ ಬಾಳಬೇಕಮ್ಮ. ಅವರ ಜೊತೆ ಹೋಗು. ಅಲ್ಲಿ ನೋಡು, ಆಕೆ ಹೆಸರು ಭಾಗ್ಯ ಅಂತ. ಈ ದಿನದಿಂದ ಆಕೆಯೇ ನಿನ್ನ ಅಮ್ಮ. ನೀನು ಏನು ಬೇಕು ಅಂದರೂ ಕೂಡ ಕೊಡಿಸುತ್ತಾರೆ. ಅಮ್ಮ, ನಾನು ಹೋಗಲ್ಲಮ್ಮ, ನನಗೆ ಇಷ್ಟವಿಲ್ಲ. ನೀವೇ ನನಗೆ ಅಮ್ಮ ಅಪ್ಪ.
ಅದು ಬೇಕು ಇದು ಬೇಕು ಅಂತ ಏನು ಕೇಳಲ್ಲ ಅಮ್ಮ. ನಿಮ್ಮ ಮನೆಯಲ್ಲೇ ನಿಮ್ಮ ಹತ್ತಿರವೇ ಇರ್ತೀನಿ. ನನ್ನ ಕಳುಹಿಸಬೇಡ ಅಮ್ಮ. ಅಪ್ಪ, ನೀನಾದರೂ ಹೇಳು, ನಾನು ಗುಡಿಗೆ ಕೂಡ ಹೋಗೋದಿಲ್ಲ. ನಿಮ್ಮ ಗೌರವಕ್ಕೆ ಧಕ್ಕೆ ಉಂಟು ಮಾಡೋ ಕೆಲಸ ಮಾಡೋಲ್ಲ. ಅಪ್ಪ, ನಿಮಗೆ ಸ್ವಲ್ಪವೂ ತೊಂದರೆ ಕೊಡುವುದಿಲ್ಲ ನಾನು.
ಹಾಗಲ್ಲ ಮಗು, ನನ್ನ ಮಗಳು ಚೆನ್ನಾಗಿ ಓದ್ಕೊಳ್ಳಬೇಕು, ಹೊಟ್ಟೆ ತುಂಬ ಊಟ ಮಾಡಬೇಕು, ಒಳ್ಳೊಳ್ಳೆ ಬಟ್ಟೆ ಹಾಕ್ಕೋಬೇಕು, ಎಲ್ಲಿಗೆ ಬೇಕೋ ಅಲ್ಲಿಗೆ ತಿರುಗಾಡಬೇಕು. ಆದರೆ ನನಗೆ ಅವೆಲ್ಲ ಮಾಡೋ ಯೋಗ್ಯತೆ ಇಲ್ಲ. ನನ್ನಮ್ಮ, ನೀನು ಎಲ್ಲೇ ಇದ್ದರೂ ಚೆನ್ನಾಗಿರಬೇಕು. ನೀನು ಇಲ್ಲೇ ಇದ್ದರೆ ನಿನಗೆ ದಿನವೂ ನರಕವೇ. ನೀನು ಅಲ್ಲಿಗೆ ಹೋದರೆ ನಿನಗೆ ಏನು ಬೇಕೋ ಎಲ್ಲ ಸಿಗುತ್ತದೆ, ಚೆನ್ನಾಗಿ ಓದ್ಕೋಬೋದು.
ಈ ಅಪ್ಪ ಅಮ್ಮನನ್ನು ಮರೆತು ಹೋಗು. ಎಲ್ಲಿದ್ರೂ ಸುಖವಾಗಿ ಸಂತೋಷವಾಗಿರಬೇಕು ಅನ್ನೋದೇ ನಮ್ಮಿಬ್ಬರ ಆಸೆ. ಹೌದಮ್ಮ, ನಾನು ನಿನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ತೇನೆ. ನಿನಗೆ ಇಷ್ಟವಾದ ಅಡುಗೆಗಳನ್ನು ಮಾಡಿಕೊಡುತ್ತೇನೆ. ನೀನು ಹೋಗಿ ಬಾ ಅಮ್ಮ. ಆಯಿತು ಅಮ್ಮ, ಸರಿ, ನಾನು ಹೋಗಿ ಬರ್ತೀನಿ.
ರಾಮಣ್ಣ ಅವರೇ, ನಮ್ಮ ಮಗಳನ್ನು ಚೆನ್ನಾಗಿ ನೋಡ್ಕೊಳ್ತೀರಲ್ವಾ? ನಂಬಿಕೆಯಿಂದನೇ ನಿಮ್ಮ ಜೊತೆ ಕಳಿಸ್ತಾ ಇದ್ದೀನಿ. ಅಯ್ಯೋ, ನೀವು ಏನೂ ಯೋಚನೆ ಮಾಡಬೇಡಿ, ನಿಮ್ಮ ಮಗಳನ್ನು ನಮ್ಮ ಮಗಳ ಹಾಗೆ ಸಾಕ್ತೀನಿ.
ಅಮ್ಮ ನಂದಿನಿ, ಇದೇ ನಮ್ಮನೆ. ನಿನಗೆ ಹೇಗೆ ಬೇಕೋ ಹಾಗಿರು. ನಿನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ತೇವೆ ನಾವು. ಹೌದು, ಅಪ್ಪ ಅಮ್ಮ ಹೇಳಿದ ಹಾಗೆ ನಾನು ಕಷ್ಟಪಟ್ಟು ಓದಿದರೆ ನನಗೆ ಒಳ್ಳೆ ಉದ್ಯೋಗ ಸಿಗುತ್ತದೆ. ಆಗ ಸಂಬಳ ಬರುತ್ತೆ. ಆ ಸಂಬಳದ ದುಡ್ಡಿನಿಂದ ಅಪ್ಪ ಅಮ್ಮನನ್ನು ಸಂತೋಷದಿಂದ ನೋಡಿಕೊಳ್ಳಬಹುದು. ನನ್ನನ್ನು ದತ್ತು ತಗೊಂಡವರು ಕೂಡ ಸಂತೋಷವಾಗಿರುತ್ತಾರೆ. ನನ್ನ ಹೆತ್ತ ಅಪ್ಪ ಅಮ್ಮ ಕೂಡ ಸುಖವಾಗಿರಬಹುದು. ನಂದಿನಿ ಹಗಲು ರಾತ್ರಿ ಚೆನ್ನಾಗಿ ಓದಿ ಗೌರ್ನಮೆಂಟ್ ಹುದ್ದೆಯನ್ನು ಪಡೆದಿರುತ್ತಾಳೆ. ಅಪ್ಪ ಅಮ್ಮ, ನಾನು ಚೆನ್ನಾಗಿ ಓದಿ ರ್ಯಾಂಕ್ ಬಂದಿದ್ದೀನಿ. ನನಗೆ ಗೌರ್ಮೆಂಟ್ ಕೆಲಸ ಸಿಕ್ಕಿದೆ.
ಓ ಹೌದಾ ಮಗಳೇ, ತುಂಬ ಸಂತೋಷವಾಯಿತು.
ಅಮ್ಮ, ನಾನು ನಮ್ಮ ಮನೆಗೆ ಹೋಗಿ ಬರಲಾ? ಹ್ಞೂ ಸರಿ ಅಮ್ಮ, ಹೋಗಿ ಬಾ.
ಏ ಸುಮಿತ್ರಾ, ಸ್ವಲ್ಪ ಗಂಜಿ ತಗೋಬಾರೆ.
ಹಾಂ, ಬರ್ತಾ ಇದ್ದೀನಿ. ಹಾಂ, ಬರ್ತಾ ಇದ್ದೀನಿ. ಬೆಳಗ್ಗೆ ರಾತ್ರಿ ಯಾವಾಗಲೂ ಗಂಜಿ ಕುಡಿದ್ರೆ ಏನು, ಸ್ವಲ್ಪ ನೀರನ್ನು ಕುಡೀರಿ.
ಹಾಂ, ಅಲ್ಲಿ ನೋಡು, ಯಾರೋ ಬಂದಿದ್ದಾರೆ. ಯಾರವರು? ನನಗೆ ಸ್ವಲ್ಪ ಕಣ್ಣು ಕೂಡ ಸರಿಯಾಗಿ ಕಾಣುತ್ತಿಲ್ಲ.
ಯಾರಮ್ಮ ನೀನು? ಯಾರು ಬೇಕಾಗಿತ್ತು? ಅಮ್ಮ, ನಾನಮ್ಮ ನಿಮ್ಮ ಮಗಳು ನಂದಿನಿ.
ನಂದಿನಿ, ಎಷ್ಟು ಎತ್ತರಕ್ಕೆ ಬೆಳೆದ್ಬಿಟ್ಟಿದ್ಯಮ್ಮ, ಚೆನ್ನಾಗಿದ್ದೀಯಾ ತಾಯಿ? ನೀನು ನಮ್ಮ ಹತ್ತಿರ ಬರ್ತೀಯೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ.
ನಮ್ಮ ಮಗಳು ಎತ್ತರಕ್ಕೆ ಹೋಗುತ್ತಾ ನಮ್ಮನ್ನು ಮರೆತು ಹೋಗ್ತಾಳೇನೋ ಅಂದ್ಕೊಂಡಿದ್ವಿ. ನೋಡು ಸುಮಿತ್ರಾ, ನಮ್ಮ ಮಗಳು ಬಂದ್ಬಿಟ್ಲು.
ಅಪ್ಪ, ನನಗೆ ಈಗ ಗೌರ್ಮೆಂಟ್ ಕೆಲಸ ಸಿಕ್ಕಿದೆ. ಇನ್ನು ಮೇಲೆ ನೀವು ಈಗಿರುವ ಅಗತ್ಯವಿಲ್ಲ. ಅಪ್ಪ, ನಾನು ನಿಮಗಾಗಿಯೇ ಈ ಕೆಲಸ ಪಡೆದಿರೋದು. ಅಮ್ಮ, ನನಗೆ ಅವರ ಜೊತೆ ಹೋಗಲು ಇಷ್ಟವಿರಲಿಲ್ಲ. ಯಾಕೆ ಹೋದೆ ಗೊತ್ತಾ? ನಾನು ಕಷ್ಟಪಟ್ಟು ಓದಿಕೊಂಡು ನಿಮ್ಮನ್ನು ಚೆನ್ನಾಗಿ ನೋಡ್ಕೋಬೇಕು ಅಂತ ಹೋದೆ. ಈಗ ನನಗೆ ಇಬ್ಬರು ಅಪ್ಪ ಅಮ್ಮಂದಿರು. ನನ್ನಂಥ ಅದೃಷ್ಟವಂತರು ಇಲ್ಲ ಅಂದುಕೊಂಡಿದ್ದೇನೆ. ಆದರೆ ಆ ದೇವರು ಇಬ್ಬರು ಅಪ್ಪ ಅಮ್ಮನನ್ನು ಕೊಟ್ಟು ಈಗ ಈ ಲೋಕದಲ್ಲಿ ನನ್ನಂಥ ಅದೃಷ್ಟವಂತೆ ಇಲ್ಲ. ಬನ್ನಿ ಅಪ್ಪ ಅಮ್ಮ, ಹೋಗೋಣ. ಅಮ್ಮ, ಇನ್ನು ಮುಂದೆ ನೀವು ಇಲ್ಲೇ ಇರಬಹುದು. ನೀವು ಖುಷಿಯಾಗಿ ಸಂತೋಷದಿಂದ ಇರೋದನ್ನು ನಾನು ನೋಡಿ ಖುಷಿ ಪಡುತ್ತೇನೆ.